Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಅಂದ್ರೆ ಏನಂದ್ರೆ, ಇದು ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಎಗ್ದು ಸ್ಯಾಂಡ್ವಿಚ್ ಮಾಡಿ ತೋರ್ಸಾತೀನಿ ರೀ ನಾನು ನಿಮ್ಗೆ. ಎಗ್ದು ಬ್ರೆಡ್ ರೋಸ್ಟ್ ಅಂತಲೂ ಹೇಳ್ಬೋದು. ಭಾರಿ ಅಂದ್ರೆ ಭಾರಿ ಸೂಪರ್ ಟೇಸ್ಟ್ ಆಗುತ್ತೆ ರೀ. ಹೆಂಗೆ ಮಾಡೋದು ಏನಂತ ಮುಂದೆ ತೋರಿಸ್ತೀನಿ ರೀ ನಿಮಗೆಲ್ಲ ಪ್ರೊಸೀಜರ್. ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು ರೀ ಇದು. ಇಷ್ಟ ಆದ್ರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಈಗ ಹೆಂಗೆ ಮಾಡೋದು ನೋಡೋಣ. ಫಸ್ಟ್ ಇಲ್ಲಿ ನಾನು ಒಂದು ನಾಲ್ಕು ಪೀಸ್ ಬ್ರೆಡ್ ಸ್ಲೈಸ್ ಇರ್ತಾವಲ್ಲ, ಅದು ತೊಗೊಂಡೇನಿ ರೀ ಒಂದು ನಾಲ್ಕು ಪೀಸ್. ಈಗ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೊರಿ ನೀವು. ನಾ ಇಲ್ಲಿ ಒಂದು ನಾಲ್ಕು ಪೀಸ್ ಅಷ್ಟೇ ಮಾಡಾತೀನಿ, ನಾವು ಇಬ್ಬರಿಗೆ ಮಾಡಾತೀನಿ ರೀ ಅಷ್ಟೆ. ಇಲ್ಲೇ ಒಂದು ಮೂರು ಎಗ್ ಒಡೆದು ಹಾಕೊಂಡೇನಿ ರೀ ಈ ಟೈಪ. ಅವನು ಅದಕ್ಕೆ ಏನೇನು ಹಾಕಬೇಕು, ಒಂದು ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಕೋಬೇಕು. ಅದನ್ನು ತೋರಿಸ್ತೀನಿ. ಏನಂದ್ರೆ ಖಾರ ಬೇಕಂದ್ರೆ ಒಣ ಖಾರ ಪುಡಿನ ಹಾಕ್ಕೋಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಒಂದೆರಡು ಸಣ್ಣಗೆ ಹೆರ್ಚಿ ಹಾಕೋಬೇಕು. ಆಮೇಲೆ ಈರುಳ್ಳಿ ಹಾಕ್ಕೋಬೇಕ್ರಿ, ಒಂದಷ್ಟು ಸಣ್ಣಗೆ ಹೆರ್ಚಿ ಹಾಕೋಬೇಕ್ರಿ ಅವನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಿಕನ್ ಮಸಾಲ ಅಂತ ಸಿಗುತ್ತಲ್ಲ ಅದನ್ನು ಒಂದು ಸ್ವಲ್ಪ ಹಾಕತ್ತೀನಿ ರೀ ನಾನು. ಟೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಇನ್ನೊಂದು ಚಾಟ್ ಮಸಾಲ ರೀ. ಚಾಟ್ ಮಸಾಲ ಅಂತ ಸಿಗುತ್ತೆ ಎಲ್ಲ ಕಡೆ ಕಿರಾಣಿ ಸ್ಟೋರ್ದಾಗ ಗೊತ್ತಿರ್ತೈತಿ. ಚಾಟ್ ಮಸಾಲ ಒಂದು ಅರ್ಧ ಸ್ಪೂನ್ ಅಷ್ಟು ಅಷ್ಟು ಹಾಕತ್ತೀನಿ ರೀ. ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಇರುತ್ತದು, ಅದಕ್ಕೆ ಹಾಕತ್ತೀನಿ. ನೆಕ್ಸ್ಟ್ ಒಂದು ಅರ್ಧ ಸ್ಪೂನು ಗರಂ ಮಸಾಲ ಹಾಕ್ಕೋಬೇಕ್ರಿ, ಸ್ವಲ್ಪ ಗರಂ ಮಸಾಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ರೆ ಆತ್ರಿ. ಉಪ್ಪು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೋರಿ ನೀವು. ಈಗ ಇದನ್ನು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ, ಕೈ ಬಿಡ್ಲಾರ್ದಂಗೆ. ನೋಡಿರಿ, ಇದೇ ಟೈಪನ್ನು ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೋರಿ. ಎಷ್ಟು ಮಿಸ್ ಮಿಕ್ಸ್ ಮಾಡ್ಕೋತಿರಲ್ಲ ಅಷ್ಟು ಅದು ಲೇಯರ್ ಸ್ವಲ್ಪ ಉಬ್ಬುತೈತ್ರಿ, ದಪ್ಪಗೆ ಟೇಸ್ಟಿಯಾಗಿ ಬರ್ತೈತ್ರಿ ಸ್ಯಾಂಡ್ವಿಚ್, ಎಗ್ ಸ್ಯಾಂಡ್ವಿಚ್. ಓಕೆ, ಒಂದು ಎರಡರಿಂದ ಮೂರು ನಿಮಿಷ ಮಾಡ್ಕೊಂಡ್ರೆ ಸಾಕು ಅಷ್ಟನ. ಅಂದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅದು, ಮಸಾಲೆ ಜೊತೆ ಕಲಿಬೇಕಲ್ರಿ ಎಲ್ಲ. ಈಗ ಇದು ಆಗೈತಿ. ಇದು ಈ ಥರ ಪ್ಲೇಟ್ನೇ ಹಾಕ್ಕೊಳತ್ತೀನಿ ನಾನು. ನೀವು ಇನ್ನೊಂದು ಮೆಥಡ್ ಒಳಗೂ ಮಾಡ್ಬೋದು, ಬಟ್ ನನಗೆ ಆ ಟೈಪ್ ಇಷ್ಟ ಆಗಂಗಿಲ್ಲ. ಸೊ ಅದಕ್ಕೆ ಈ ಟೈಪ್ ಡಿಪ್ ಮಾಡಿ ಅದನ್ನು ಪೂರ್ತಿ ಎಲ್ಲ ಕಡೆ ಡಿಪ್ ಮಾಡ್ಬೇಕ್ರಿ ಹಿಂಗೆ. ಕೆಲವೊಬ್ರು ಏನು ಮಾಡ್ತಾರೆ, ತವಿ ಒಳಗಿಟ್ಟು ಅದ್ರ ಮೇಲೇನೂ ಸುರಿತಾರೆ, ಬಟ್ ನನಗೆ ಆ ಟೈಪ್ ಇಷ್ಟ ಆಗಂಗಿಲ್ಲ. ನೀವು ಬೇಕಾದ್ರೆ ಆ ಟೈಪು ಮಾಡ್ಕೋಬೋದು. ಡೈರೆಕ್ಟ್ ಇದನ್ನ ತವಾ ಮೇಲಿಟ್ಟು ಅದ್ರ ಮೇಲೇ ಹಾಕ್ಬಿಡ್ಬೋದು ರೀ ಇದನ್ನು. ಮತ್ತು ಹೊಳಿಸಿಟ್ಟು ಆ ಕಡೆ ಒಂದು ಸೈಡ್ನೂ ಹಾಕ್ಬೋದು. ಬಟ್ ನಾನಿಲ್ಲಿ ಪ್ಲೇಟ್ನಾಗ ಹಾಕ್ಕೊಂಡು ಹಂಗೆ ಮಾಡ್ಕೊಂಡೇನಿ. ನೀವು ಒಂದು ಬೌಲ್ನಾಗ ಹಾಕ್ಕೊಂಡು ಡಿಪ್ ಮಾಡ್ಕೋಬೋದು. ಮಾಡಿಕೊಂಡು ಈ ಟೈಪ್ ಹಾಕ್ಬಿಡ್ಬೇಕು ರೀ ತವಾದ ಮೇಲೆ.
ಎರಡೂ ಬ್ರೆಡ್ನು ಹಂಗೆ ನೋಡಿರಿ, ಈ ಟೈಪ್ ತೋರಿಸಾತೀನಲ್ಲ ನಾನು, ಹಿಂಗೆ ತವ ಮೇಲೂ ಡೈರೆಕ್ಟಾಗಿ ಹಾಕ್ಕೋಬೋದು ನೀವು ಹಿಟ್ಟು. ಇಲ್ಲ ಒಂದು ಪ್ಲೇಟ್ನಾಗ ಹಾಕಿ ಪೂರ್ತಿ ಬೌಲ್ನಾಗಾರ ಹಾಕ್ಕೊಂಡು ಡಿಪ್ ಮಾಡ್ಕೋಬೋದು. ಹಿಂಗೆ ಒಳಿಸಿ ಹಾಕಿ ಅದನ್ನ ಮತ್ತೊಮ್ಮೆ ಮತ್ತೊಂದು ಸೈಡ್ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಬೇಕು ರೀ ಅದನ್ನ ಎಲ್ಲ ಕಡೆಯೂ. ಈ ಟೈಪ ಒಂದು ಸ್ಪೂನ್ ಸಹಾಯದಿಂದರ ಕೈಲೇ, ಕೈ ಕ್ಲೀನಾಗಿದ್ರೆ ಕೈಲೇ ಇದ್ರೆ ಈ ಟೈಪ ಮಾಡ್ಕೋಬೋದು. ಭಾರಿ ಸೂಪರ್ ಟೇಸ್ಟಾಗಿರ್ತಾವೆ ರೀ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ ಈ ಕೋಲ್ಡ್ ಕ್ಲೈಮೇಟಿಗೆ. ಹೀಟ್ ಆಗಿರೋದು, ಆಮೇಲೆ ಇನ್ಸ್ಟೆಂಟ್ ಆಗಿರೋದು ಏನಾರ ಬೇಕನ್ನಿಸ್ದಾಗ ಈ ಟೈಪ ಮಾಡ್ಕೋಬೋದು ರೀ ಮನ್ಯಾಗನ. ನೋಡಿರಿ, ಈಗ ಇದು ಫ್ರೈ ಆಗೈತೆ ಒಂದು ಸೈಡ, ಹೊಳ್ಸಾಕತ್ತೀನಿ ನಾನು. ಈ ಟೈಪ್ ಒಂದು ಸಲ ಮಾಡಿ ನೋಡಿರಿ. ಪ್ಲೇನ್ ಆಮ್ಲೆಟ್ ತಿಂದಿರ್ತೀರಿ, ಆಮೇಲೆ ಬ್ರೆಡ್ ಸ್ಯಾಂಡ್ವಿಚ್ಚು ತಿಂದಿರ್ತೀರಿ. ಬ್ರೆಡ್ ವಿತ್ ಎಗ್ ಎರಡೂ ಮಿಕ್ಸ್ ಮಾಡಿ ಸ್ಯಾಂಡ್ವಿಚ್ ಮಾಡಿದ್ರೆ ಅದು ಯಾವ ಟೈಪ್ ಟೇಸ್ಟ್ ಕೊಡ್ತದಂತ ಖಂಡಿತ ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ಇಷ್ಟ ಆಗೇ ಆಗುತ್ತಿದು. ನಾನ್ ವೆಜ್ ತಿನ್ನೋರಿಗೆ ಫುಲ್ ಇಷ್ಟ ಆಗುತ್ತೆ, ಮಕ್ಕಳಿಗೂ ಭಾಳ ಇಷ್ಟ ಆಗುತ್ತೆ ರೀ ಇದು. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿರಿ ಆಮೇಲೆ ಬೇಕಾದ್ರೆ ನೀವು ನೋಡಿ. ನೋಡಿರಿ, ಈ ಟೈಪ ಎರಡು ಕಡೆನ ಒಂಚೂರು ಕಲರ್ ಚೇಂಜ್ ಆಗೋ ಮಟ್ಟ ಫ್ರೈ ಆಗಲಿ ರೀ ಇದು. ಓಕೆ, ಈಗ ರೋಸ್ಟ್ ಆಗೈತಿ ಇದು ಆಲ್ಮೋಸ್ಟ್, ತೆಗೆದ್ಬಿಡೋಣ ಇದನ್ನು. ನೋಡಿರಿ, ಫೈನಲಿ ಈ ಟೈಪ್ ಬಂದಾವ. ಇದನ್ನ ಫ್ಯಾಮಿಲಿ ಜೊತೆ ಎಲ್ಲ ಸರ್ವ್ ಮಾಡ್ಬೋದು ಈವ್ನಿಂಗ್. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ ಇದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಹಾಕ್ಬೋದು, ಇಲ್ಲ ಇನ್ಸ್ಟೆಂಟಾಗಿ ಬಂದ ಕೂಡಲೇ ಮಾಡಿಕೊಡ್ಬೋದು. ಫ್ಯಾಮ್ಲಿ ಎಲ್ಲರೂ ಮಾಡಿಕೊಂಡು ಎಂಜಾಯ್ ಮಾಡಿರಿ. ಈ ವಿಡಿಯೋ, ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. Thank you for watching.